ಹರೇ ಶ್ರೀನಿವಾಸ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ರಂಗ ದುರಿತ ಭಂಗ ಗುಣತರಂಗ ಜಗದೊಳಗೆ ನೀನೆ ಸರ್ವೋತ್ತುಂಗ. ರಂಗ ದುರಿತ ಭಂಗ ಗುಣತರಂಗ ಜಗದೊಳಗೆ ನೀನೆ ಸರ್ವೋತ್ತುಂಗ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ನೋಡೋ ಎನ್ನಲ್ಲಿ ಕೃಪೆ ಮಾಡೋ, ಕೈಯ ನೀಡೋ ಎನ್ನ ಪೊರೆವನೆಂಬ ಮಾತನಾಡೋ. ನೋಡೋ ಎನ್ನಲ್ಲಿ ಕೃಪೆ ಮಾಡೋ, ಕೈಯ ನೀಡೋ ಎನ್ನ ಪೊರೆವನೆಂಬ ಮಾತನಾಡೋ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ಏಳು ಎನ್ನ ಮಾತ ಕೇಳು, ಕಡು ಕೃಪಾಳು ನಿನ್ನ ಹದನ ಎನಗೊಲಿದು ಪೇಳು. ಏಳು ಎನ್ನ ಮಾತ ಕೇಳು, ಕಡು ಕೃಪಾಳು ನಿನ್ನ ಹದನ ಎನಗೊಲಿದು ಪೇಳು. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ಎಂದ ಮಾತಿಗೆ ಮುಂದೆ ನಿಂದ ನೀ ಕರುಣಿ ಗೋವಿಂದ ಎಂಬುದಿನ್ನು ನಿನಗೆ ಚಂದ. ಎಂದ ಮಾತಿಗೆ ಮುಂದೆ ನಿಂದ ನೀ ಕರುಣಿ ಗೋವಿಂದ ಎಂಬುದಿನ್ನು ನಿನಗೆ ಚಂದ. ನಮ್ಮಗಿರಿಯ ತಿಮ್ಮ ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ಪ್ರಿಯಯನ ಕಾಯೋ ಜೀಯ ಮುಖ್ಯೋಪಾಯ ಹಯವದನ ಶೇಷಗಿರಿರಾಯ. ಪ್ರಿಯಯನ ಕಾಯೋ ಜೀಯ ಮುಖ್ಯೋಪಾಯ ಹಯವದನ ಶೇಷಗಿರಿರಾಯ. ಹಯವದನ ಶೇಷಗಿರಿರಾಯ, ಹಯವದನ ಶೇಷಗಿರಿರಾಯ, ಹಯವದನ ಶೇಷಗಿರಿರಾಯ, ಹಯವದನ ಶೇಷಗಿರಿರಾಯ. ಪ್ರಿಯಾಯನ ಕಾಯೋ ಜೀಯ ಮುಖ್ಯೋಪಾಯ ಹಯವದನ ಶೇಷಗಿರಿರಾಯ ನಮ್ಮಗಿರಿಯ ತಿಮ್ಮ. ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ, ನಮ್ಮಗಿರಿಯ ತಿಮ್ಮ. ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ, ನಮ್ಮಗಿರಿಯ ತಿಮ್ಮ. ಪರಬೊಮ್ಮ ನಮ್ಮವೋಮ್ಮೆ ಕಾಯೋ ತಮ್ಮ. ಹರೇ ಶ್ರೀನಿವಾಸ.